ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪಟ್ಟಾಭಿಷೇಕವಾಗಿ 50 ವರ್ಷಗಳು ತುಂಬಿದ ಹಿನ್ನೆಲೆ ಇದೇ ಡಿಸೆಂಬರ್ 26ರ 3 ದಿನಗಳ ಕಾಲ ಶೃಂಗೇರಿಯ ಆದಿಚುಂಚನಗಿರಿ ಮಠದಲ್ಲಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಎಐಟಿ ಕಾಲೇಜು ಪ್ರಾಂಶುಪಾಲ ಸಿಟಿ ಜಯದೇವ್ ತಿಳಿಸಿದರು.
ಆದಿಚುಂಚನಗಿರಿ ಮಹಾಸಂಸ್ಥಾನದ 71ನೇ ಮಠಾಧೀಶರಾದ ಜಗದ್ಗುರು ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಪಟ್ಟಾಭಿಷಕ್ತರಾಗಿ 50 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಇದೇ ಡಿಸೆಂಬರ್ 26ರಿಂದ 28ರವರೆಗೆ ಸುವರ್ಣ ಸಂಪದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಎಐಟಿ ಪ್ರಾಂಶುಪಾಲ ಸಿಟಿ ಜಯದೇವ್ ಹೇಳಿದರು. ಗೋವಾ ಸಿಎಂ ಪ್ರಮೋದ್ ಸಾವಂತ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, 3 ದಿನಗಳು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು,
ಶೈಕ್ಷಣಿಕ ಕ್ಷೇತ್ರಕ್ಕೆ ಸುಮಾರು 500ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿ ಈ ಗ್ರಾಮೀಣ ಜನರ ಬದುಕಿಗೆ ಅವರು ದಾರಿದೀಪವಾಗಿದ್ದಾರೆ. ಅವರ ಎಲ್ಲ ಸೇವೆಗಳನ್ನು ಈ ದಿನ ಸ್ಮರಿಸ್ಕೊಳ್ಬೇಕಾಗಿರೋದು ಎಲ್ಲರ ಕರ್ತವ್ಯ. ಹಾಗಾಗಿ ಪೂಜ್ಯ ಮಹಾಸ್ವಾಮೀಜಿಯವರ 50ನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವದ ಅಂಗವಾಗಿ ಸುವರ್ಣ ಸಂಪದ ಅನ್ನೋ ಕಾರ್ಯಕ್ರಮವನ್ನು ಶೃಂಗೇರಿನಲ್ಲಿ 27ನೇ ತಾರೀಕು ಮಾಡ್ತಾಯಿದ್ದೀವಿ. ಹಾಗೆಯೇ 72ನೇ ಜಗದ್ಗುರುಗಳಾಗಿರ್ತಕ್ಕಂಥ ಇಂದಿನ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ತಮಗೆಲ್ಲ ಗೊತ್ತಿದೆ. ಅವರು ಜ್ಞಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕಲೆ, ಸಾಹಿತ್ಯ ಎಲ್ಲ ಕ್ಷೇತ್ರಗಳಲ್ಲಿ ಅದ್ವಿತೀಯವಾದ ಜ್ಞಾನವನ್ನು ಸಂಪಾದನೆ ಮಾಡಿದ್ದಾರೆ. ಅವರು ಪೀಠಕ್ಕೆ ಬಂದ ಮೇಲೆ ಮತ್ತಷ್ಟು ಮಹಾಸಂಸ್ಥಾನ ಮಠ ಅಭಿವೃದ್ಧಿ ಹೊಂದಿದೆ. ಹಾಗಾಗಿ ಅವರು ಪೀಠಾಧ್ಯಕ್ಷರಾಗಿ 10 ವರ್ಷಗಳು ಈಗ ಸಂದಿವೆ. ಹಾಗಾಗಿ 10 ವರ್ಷಗಳ ನೆನಪಿಗಾಗಿ ಪಟ್ಟಾಭಿಷೇಕ ದಶಮಾನೋತ್ಸವ ಸಮಾರಂಭವನ್ನು ನಾವು ಶೃಂಗೇರಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಎರಡೂ ಕಾರ್ಯಕ್ರಮಗಳು ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮಗಳು ನಡೀತವೆ. ಅವ್ರನ್ನ ನೆನಪಿಸಿಕೊಳ್ಳುವುದು ಇದು ಮುಖ್ಯ ಕರ್ತವ್ಯ ಆಗಿರೋದು. ಈ ಎಲ್ಲ ನಾಡಿನ ಜನತೆ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅನ್ನೋದು ನಮ್ಮ ಅಭಿಲಾಷೆ.
ಪಟ್ಟಾಭಿಷೇಕ ಸುವರ್ಣ ಮಹೋತ್ಸವ ಹಾಗೂ ಪ್ರಸ್ತುತ ಪೀಠಾಧ್ಯಕ್ಷರಾದ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪೀಠಾಧ್ಯಕ್ಷರಾಗಿ 10 ವರ್ಷ ಕಳೆದ ಹಿನ್ನೆಲೆ ದಶಮಾನೋತ್ಸವ ಅಂಗವಾಗಿ ಅವರ ಪಾದಗಳಿಗೆ ಚಿನ್ನದ ಪುಷ್ಪ ಅರ್ಪಣೆ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್ ತಿಳಿಸಿದರು. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅವರ ಸತ್ಸಂಗ, ಚುಂಚೋತ್ಸವ, ಗುರುವಂದನೆ, ಬಾಲಗಂಗಾಧರನಾಥ ಸ್ವಾಮೀಜಿಯವರ ಭಕ್ತಿಗೀತೆಗಳ ಧ್ವನಿಸುರುಳಿ ಬಿಡುಗಡೆ ಹಾಗೆ ಪ್ರತಿಭಾ ಪುರಸ್ಕಾರ, ಡಾಕ್ಟರ್ ಶಮಿತಾ ಮಲ್ನಾಡ್ ಸಂಗೀತ ಮತ್ತು ರಸಸಂಜೆ ಸಹ ನಡೆಯಲಿದೆ ಎಂದರು.
ಮತ್ತು ಎಲ್ಲ ಪ್ರಮುಖ ವ್ಯಕ್ತಿಗಳು ಅದರಲ್ಲಿ ಪಾಲ್ಗೊಳ್ತಾರೆ. ಅದೇ ರೀತಿ 27ನೇ ತಾರೀಕು ಪ್ರಮುಖವಾಗಿ ಶ್ರೀಗಳ ಪಾದ ಕಮಲಕ್ಕೆ ಚಿನ್ನದ ಸ್ವರ್ಣ ಲೇಪನ, ಸ್ವರ್ಣದ ಕಮಲಗಳ ಮುಖಾಂತರ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ 3 ದಿನಗಳ ಕಾಲ ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ವಿಜ್ಞಾನ ಮತ್ತು ತಾರಾಲಯ ಅಂತಕ್ಕಂಥ ಒಂದು ಪ್ರದರ್ಶನವನ್ನು ಮಾಡಿ ಆಧುನಿಕತೆಯ ನಮ್ಮ ಸ್ವಾಮೀಜಿಯವರು ಇಸ್ರೋದ ಬಗ್ಗೆ ಕೆಲವು ಸತಿ ಇಸ್ರೋದ ಇಂಜಿನಿಯರ್ಗಳೇ ಅವ್ರ ಹತ್ರ ಸಲಹೆಯನ್ನು ತಾಂತಾ ಇರ್ತಾರೆ. ಅದರ ಬಗ್ಗೆ ತಾರಾಲಯದ ಬಗ್ಗೆನೂ ತುಂಬ ಒಂದು ಪ್ರದರ್ಶನವನ್ನು ಇಟ್ಕೊಂಡಿದ್ದಾರೆ.
ನಾನು ಎರಡೇ ಸಂಕ್ಷಿಪ್ತವಾಗಿ ಹೇಳೋದು ಏನು ಅಂದರೆ, ಏನು ಇಲ್ಲಿ ಕೋಟಿ ಅರ್ಚನೆ ಆಯಿತು ಶೃಂಗೇರಿಲಿ. ಪ್ರಥಮವಾಗಿ ಬೈರೇಶ್ವರನ ತಂದು ಅಲ್ಲಿಂದ ಪ್ರೊಸೆಷನಲ್ಲಿ ಬರ್ತಂಥ 3 ದಿವಸ ಮಂಡ್ಯದಿಂದ ಹೊರಟು ಚಿಕ್ಕಮಗಳೂರು ಜಿಲ್ಲೆ ಹಾದು ಹೋದಂಥದ್ದಲ್ಲಿ ಶೃಂಗೇರಿಲಿ ಪ್ರತಿಷ್ಠಾಪನೆ ಮಾಡಿರು. ಅಲ್ಲಿ ಕೋಟಿ ಅರ್ಚನೆ ಮಾಡಿರು. ಪ್ರತಿಯೊಂದು ಮನೆಯಿಂದ 2000 ರೂಪಾಯಿ ಕೋಟಿ ಅರ್ಚನೆ. ಅವತ್ತಿನ ಜನ ಒಂದು ವಾರ ಕಾಲ ಶೃಂಗೇರಿ.